ನಮಸ್ಕಾರ ವೀಕ್ಷಕರೇ, PM ಕಿಸಾನ್ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನಿಮಗೆ ಜಮಾ ಆಗುವ ದಿನಾಂಕ ಫಿಕ್ಸ್ ಆಗಿದೆ. ಸೊ ಈ ಒಂದು ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗತ್ತೆ. ಸುಮಾರು ಹನ್ನೊಂದು ಕೋಟಿಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ರೈತರು ಈ ಒಂದು PM ಕಿಸಾನ್ ಯೋಜನೆಯಲ್ಲಿ ಇದ್ದೀರಿ. ಸೊ ನಿಮ್ಮೆಲ್ಲರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗತ್ತೆ. ಸೊ ಹಾಗಾದ್ರೆ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಕೇಂದ್ರ ಸರ್ಕಾರ ಹೇಳಿದೆ. ಸೊ ಯಾರ್ಯಾರು ಇನ್ನೂ ಕೂಡ ಈ ಕೆಲಸ ಮಾಡಿಲ್ಲ, ಸೊ ಅದಕ್ಕೆ ನಿಮಗೆ ಈಗ ನೋಡಿ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಹದಿನೇಳು ಮತ್ತು ಹದಿನೆಂಟನೇ ಕಂತಿನಲ್ಲಿ ಸುಮಾರು ಎರಡರಿಂದ ಎರಡೂವರೆ ಕೋಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲಂತೆ. ಸುಮಾರು ಹನ್ನೊಂದು ಕೋಟಿ ಫಲಾನುಭವಿಗಳಲ್ಲಿ ಒಂಬತ್ತು ಅಥವಾ ಎಂಟೂವರೆ ಇಷ್ಟು ಕೋಟಿ ರೈತರಿಗೆ ಹಣ ಮಾತ್ರ ಜಮಾ ಆಗಿದೆ. ಉಳಿದ ಉಳಿದ ರೈತರಿಗೆ ಯಾಕೆ ಹಣ ಜಮಾ ಆಗಿಲ್ಲ ಅದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದೇ ಕಾರಣಕ್ಕಾಗಿ ಈಗೂ ಕೂಡ ನಿಮಗೆ ಅವಕಾಶವನ್ನ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಈ ಒಂದು ಕೆಲಸವನ್ನ ಮಾಡ್ಕೊಳ್ಳಿ, ಡೆಫಿನೆಟ್ಲಿ ನಿಮಗೆ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಅಷ್ಟಿಲ್ಲ, ಮುಂಬರುವಂತಹ ಎಲ್ಲ PM ಕಿಸಾನ್ ಯೋಜನೆಯಲ್ಲಿ ಬರ್ತಕ್ಕಂತಹ ಹಣಗಳು ಜಮಾ ಆಗತ್ತೆ. ಅದೇ ರೀತಿಯಾಗಿ ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನಿತರ ರೈತರಿಗೆ ಸಾಲ ಸೌಲಭ್ಯಗಳು, ನಿಮಗೆ ರೈ ನೀವೇನಾದ್ರೂ ಸಾಲ ಇದ್ರೆ ನಿಮ್ದು ಅದನ್ನ ತೀರಿಸೋದು. ಸೊ ಈ ರೀತಿ ಸಾಕಷ್ಟು ಯೋಜನೆಗಳು ಸಿಗ್ತಾ ಇರತ್ತೆ. ಆದ್ರೆ ನೀವು ಈ ಒಂದು ಕೆಲಸ ಮಾಡೋದ್ರಿಂದ ಇಷ್ಟೆಲ್ಲ ನಿಮ್ಗೆ ಯೂಸ್ ಇದೆ. ಸೊ ಕೊನೆಯದಾಗಿ ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ಪ್ರೊಟೆಕ್ಟ್ ನಲ್ಲಿ ಇರತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿದ್ದಾರೆ ಕೇಂದ್ರ ಸರ್ಕಾರ. ಸೊ ಅದೇ ರೀತಿಯಾಗಿ ನಿನ್ನೆ ಬಜೆಟ್ ನಲ್ಲಿ ರೈತರಿಗೋಸ್ಕರ ಏನು ನಿರ್ಣಯಗಳನ್ನ ತೆಗೆದುಕೊಂಡಿದ್ದಾರೆ, ಈ ಒಂದು PM ಕಿಸಾನ್ ಯೋಜನೆ ಯಾವಾಗಿನವರೆಗೂ ಇರುತ್ತೆ, ಇಲ್ಲಿ ಏನಾದ್ರೂ ಹಣ ಹೆಚ್ಚಳ ಆಗತ್ತಾ ಅಥವಾ ಇಲ್ವಾ, ಸೊ ರೈತರಿಗೆ ಏನೇನು ಯೋಜನೆಗಳು ಬಂದಿದಾವೆ ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಹಾ ಹಾಗೆ ನೋಟಿಫಿಕೇಶನ್ ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ವೀಕ್ಷಕರೇ, ಈ ಒಂದು PM ಕಿಸಾನ್ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಆ ಸದ್ಯಕ್ಕೆ ನಿಮಗೆ ಯಾವ ದಿನಾಂಕದಂದು ಬರಲಿದೆ ಅನ್ನುವಂಥದ್ದನ್ನ ಮುಂದೆ ನೋಡೋಣ. ನೀವು ಯಾವ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದನ್ನ ನಾವು ಈಗ ನೋಡೋಣ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು. ಸೊ PM ಕಿಸಾನ್ ಯೋಜನೆ ಯಾವ ದಿನಾಂಕದಂದು ಬಿಡುಗಡೆ ಆದ್ರೂ ಸಹಿತ ನಿಮಗೆ ಬರತ್ತೆ, ಆದ್ರೆ ಈ ಒಂದು ಕೆಲಸ ಮಾಡ್ಬೇಕಲ್ವಾ. ಸೊ ಅದಕ್ಕೆ ಈ ಒಂದು ಕೆಲಸ ಏನು ಅನ್ನುವಂಥದ್ದಾದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕು. ಇದೇನಪ್ಪಾ ಎಲ್ಲರೂ ಕೂಡ ಪಹಣಿ ಪಹಣಿ ಅಂತ ಇದಾರೆ ಅಂತ ಹೇಳ್ಬೋದು. ಹೌದು ವೀಕ್ಷಕರೇ, ಬಹಳಷ್ಟು ಆ ಕೋಟ್ಯಾಂತರ ರೈತರು ಏನ್ ಮಾಡ್ತಾ ಇದ್ರೆ ಪಹಣಿಗೆ ತಮ್ಮ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸದೆ ಇನ್ನಿತರ ಸೌಲಭ್ಯಗಳನ್ನ ಕಳ್ಕೊಳ್ತಾ ಇದಾರೆ. ಅದನ್ನ ಬಿಡಿ, ಅದು ಬರ್ಬೇಕಾಗಿರುವಂತದ್ದು ಬಂದಿಲ್ಲ, ಇನ್ನು ನಿಮ್ ಕಡೆ ಇರುವಂತದ್ದು ಕೂಡ ಕಳ್ಕೊಂಡ್ಬಿಡ್ತೀರಾ. ಅಂದ್ರೆ ನಿಮ್ಮ ಹೊಲ ಗದ್ದೆಗಳನ್ನ ಆಸ್ತಿ ಪಾಸ್ತಿಗಳನ್ನು ಕೂಡ ಕಳ್ಕೊಂಡ್ಬಿಡ್ತೀರಿ. ಸೊ ಇದಕ್ಕೋಸ್ಕರ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿರತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನು ಕೂಡ ನಿಮಗೆ ತಿಳಿಸಿರುವಂತದ್ದು. ರಾಜ್ಯ ಸರ್ಕಾರ ಅಂದ್ರೆ ಇನ್ನು ಕಂದಾಯ ಇಲಾಖೆಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸ್ವತಃ ತಾವೇ ಒಂದು ವಿಡಿಯೋ ಮಾಡಿ, ಸೊ ನಾನೀಗಾಗ್ಲೇ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಂಡಿದ್ದೀನಿ, ನನ್ನ ಹೊಲ ಗದ್ದೆಗಳಿಗೆ ನಾನೇ ಹಕ್ಕುದಾರ, ಸೊ ನಾನೇ ಯಜಮಾನ, ನಾನು ಅದನ್ನ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ವಿಡಿಯೋವನ್ನ ಮಾಡಿ ಟ್ವಿಟರ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ನೀವು ಕೂಡ ತಪ್ಪು ತಪ್ಪದೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ. ಸೊ ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಜವಾಬ್ದಾರರಾಗ್ತೀರಿ ಏನಾದ್ರೂ ಕಳ್ಕೊಂಡ್ ಬಿಟ್ರೆ. ಸೊ ಈಗಾಗಲೇ ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ಸ್ ಅಂತ ಹೇಳ್ಬಿಟ್ಟು ಬಹಳಷ್ಟು ರೈತರು ಅಲ್ದಾಡ್ತಾ ಇದ್ದಾರೆ. ತಮ್ಮ ಹೊಲ ಗದ್ದೆಗಳಿಗೆ ತಮ್ಮ ಹೊಲ ಗದ್ದೆಗಳನ್ನ ಉಳಿಸ್ಕೊಳ್ಳಿಕ್ಕೆ ತಾವೇ ಅಲ್ದಾಡ್ತಾ ಇರುವಂತದ್ದು. ಸೊ ಎಲ್ಲಾನು ಕೂಡ ಈ ರೀತಿ ಪ್ರಕರಣಗಳು ದಾಖಲೆ ಆಗ್ತಾ ಇದ್ದಾವೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ. ಈ ರೀತಿ ಬಹಳಷ್ಟು ಜಿಲ್ಲೆಗಳಲ್ಲಿ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಬೇರೆ ಬೇರೆ ರಾಜ್ಯದಲ್ಲಿನೂ ಕೂಡ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಯಾರದೋ ಆಸ್ತಿಯನ್ನ ಇನ್ಯಾವನೋ ಬಂದು ಲಪಟಾಯಿಸ್ಕೊಂಡು ಹೋಗುವಂತದ್ದು, ನಿಮ್ಮ ಆಸ್ತಿಯನ್ನ ಇನ್ಯಾವನೋ ಬಂದು ಲಪಟಾಯಿಸ್ಕೊಂಡು ಹೋಗುವಂತದ್ದು. ಸೊ ಈ ರೀತಿ ಸಾಕಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿರುವಂತಹ ಕಾರಣಕ್ಕಾಗಿ ನಿಮಗೆ ರಾಜ್ಯ ಸರ್ಕಾರನು ಕೂಡ ತಿಳಿಸಿದೆ, ಕೇಂದ್ರ ಸರ್ಕಾರನು ಕೂಡ ತಿಳಿಸಿದೆ. ಸೊ ಈಗ ನೋಡಿ, ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ಪಹಣಿ ಲಿಂಕ್ ಆಗಿಲ್ಲಪ್ಪ ಅಂದ್ರೆ, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿಲ್ಲಪ್ಪ ಅಂದ್ರೆ, ಇನ್ಯಾವನೋ ಬಂದು ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಲಪಟಾಯಿಸ್ಕೊಂಡು ಹೋದ್ರೆ, ಅಲ್ಲಿ ಏನಾದ್ರೂ ಉಳಿಮೆ ಮಾಡ್ತಾ ಇದ್ರೆ, ನಿಮ್ಮ ಹೊಲ ಗದ್ದೆಗಳನ್ನ ಮಾಡಿಸ್ಕೊಂಡ್ ಮಾಡ್ಕೊಳ್ಳಿಕ್ಕೆ ಕೊಟ್ಟಿರ್ತೀರಿ ಒಬ್ಬೊಬ್ಬರಿಗೆ, ಇಂತಿಷ್ಟು ವರ್ಷ ಮಾಡಪ್ಪ ನಮ್ಗೆ ನಮ್ಗೆ ಏನಾದ್ರೂ ಕೊಡು ಅಂತ ಹೇಳ್ಬಿಟ್ಟು. ಈಗಾಗಲೇ ನಿಮ್ಗೆ ಗೊತ್ತಿರುವಂತಹ ವಿಷಯ, ಉಳುವವನೇ ಭೂಮಿಯ ಮಾಲೀಕ ಅಂತ ಹೇಳ್ಬಿಟ್ಟು ಮೊದಲೇ ಬಂದಿರುವಂತದ್ದು. ಆ ಅದಕ್ಕೋಸ್ಕರ ಯಾರು ಉಳುಮೆಯನ್ನ ಮಾಡ್ತಾ ಇರ್ತಾರೆ, ಅಲ್ಲಿರುವಂತಹ ಏನಾದ್ರೂ ಡಾಕ್ಯುಮೆಂಟ್ಸ್ ಗಳನ್ನ ಅವ್ರೇನಾದ್ರೂ ಕ್ರಿಯೇಟ್ ಮಾಡ್ಕೊಂಡಿದ್ದೆ ಆದ್ರೆ, ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಅವರ ಡಾಕ್ಯುಮೆಂಟ್ಸ್ ಮುಂದೆ ಏನೂ ಆಗೋದಿಲ್ಲ. ಸೊ ಹೀಗಾಗಿ ಪಹಣಿಗೆ ಮುಖ್ಯವಾಗಿ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ. ಬೆಳೆ ಪರಿಹಾರ, ಬರ ಪರಿಹಾರ, ಮತ್ತೆ ಈಗ ನೋಡಿ ಪಿ ಎಂ ಕಿಸಾನ್ ಯೋಜನೆ, ಇನ್ನಿತರ ಸೌಲಭ್ಯಗಳು, ಎಲ್ಲ ಸೌಲಭ್ಯಗಳು ಕೊಡ್ತಾ ಇರ್ ಸಿಗ್ತಾ ಇದಾವೆ. ಮತ್ತೆ ಅದೇ ರೀತಿ ನಿಮ್ದು ಏನಾದ್ರೂ ಸಾಲ ಇದ್ದೆ ಅದನ್ನ ತೀರಿಸುವಂತಹ ಸರ್ಕಾರ ಕೆಲಸವನ್ನ ಮಾಡ್ತಾ ಇರತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಇದೆಲ್ಲ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇರ್ಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಮೊದಲನೇದಾಗಿ ಕ್ಲಿಯರ್ ಆಗಿ ಇಟ್ಕೊಳ್ಳಿ. ತದನಂತರ ನೀವು ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ಎಲ್ಲಿ ಹೋಗಿ ಮಾಡಿಸ್ಕೊಳ್ಬೇಕು, ಏನ್ ಡಾಕ್ಯುಮೆಂಟ್ಸ್ ಗಳು ಬೇಕಂತ ನೀವು ಕೇಳ್ಬೋದು. ಸೊ ಅದ್ರ ಬಗ್ಗೆನೂ ನಾನು ಹೇಳ್ತೀನಿ, ತಲೆ ಕೆಡ್ಸ್ಕೊಳ್ಬೇಡಿ. ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಬೇಕಾಗತ್ತೆ, ಪಹಣಿ ಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ಸಂಖ್ಯೆ ಬೇಕಾಗತ್ತೆ. ಈ ಒಂದು ನಾಲ್ಕು ಐಟಮ್ಸ್ ಗಳು ಇದ್ರೆ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಗ್ರಾಮದಲ್ಲಿ, ನಿಮ್ಮ ಊರಿನಲ್ಲಿ ಗ್ರಾಮ ಪಂಚಾಯಿತಿ ಇರತ್ತೆ, ಗೊತ್ತಿರುವಂತಹ ವಿಷಯ. ಸೊ ಹೀಗಾಗಿ ಗ್ರಾಮ ಪಂಚಾಯಿತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗ್ಬೇಕು. ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ನೀವೇನ್ ಮಾಡ್ಬೇಕು, ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ ಅಂತ ಹೇಳಿ ಲಿಂಕ್ ಮಾಡಿಸ್ಕೊಳ್ಬೇಕು. ಸೊ ಈ ವಿಷಯದ ಬಗ್ಗೆ ನಾನು ಈಗಾಗ್ಲೇ ಆ ಒಂದು ಎರಡು ವಿಡಿಯೋದಲ್ಲಿ ಆದ್ರೂ ನಾನು ತಿಳಿಸಿದ್ದೀನಿ. ಯಾಕಂದ್ರೆ ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ನಾನು ಇದ್ರ ಬಗ್ಗೆ ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ಬಹಳಷ್ಟು ರೈತರನ್ನ ನಾನು ನೋಡಿದೀನಿ, ತಮ್ಮ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡಿರುವಂತದ್ದನ್ನ, ತಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನೋ ಬಂದು ಲಪಟಾಯಿಸ್ಕೊಂಡು ಹೋಗಿರುವಂತದ್ದನ್ನ ನಾನು ಕಂಡಿದ್ದೀನಿ. ಸೊ ಅದಕ್ಕೋಸ್ಕರ ರೈತರಿಗೆ ಬಹಳಷ್ಟು ಸ್ಕೀಮ್ಸ್ ಗಳಿರ್ತವೆ, ಬಹಳಷ್ಟು ಸರ್ಕಾರ ಏನಾದ್ರೂ ಕೊಡ್ತಾನೆ ಇರತ್ತೆ. ಆದ್ರೆ ಅದನ್ನ ಪಡ್ಕೊಳ್ಳಿಕ್ಕೆ ರೈತರು ಮುಂದಾಗೋದಿಲ್ಲ, ಒಬ್ಬೊಬ್ರು ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಒಬ್ಬೊಬ್ರು ಇಲ್ಲಾದ್ರೆ ಒಬ್ಬೊಬ್ರು ಪಡ್ಕೊಳ್ತಾರೆ ಅದನ್ನ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ಏನಾದ್ರೂ ಯೋಜನೆಗಳು ಬಂದ್ರಪ್ಪ ಅಂದ್ರೆ ಅದರಲ್ಲಿ ಭಾಗಿಯಾಗಿ ಅದನ್ನ ಪಡ್ಕೊಳ್ಳಿ.
ಸರ್ಕಾರದ ಯಾವುದೇ ಸೌಲಭ್ಯಗಳನ್ನ ಮಿಸ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ ಅನ್ನುವಂಥದ್ದನ್ನ ಒಂದು ಮಾತು ನಾನು ಹೇಳ್ತೀನಿ ಅಷ್ಟೇ. ಈಗ ಈ ಒಂದು ಪಹಣಿ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ತು. ಇದನ್ನ ಮಾಡಿಸ್ಕೊಂಡಿಲ್ಲಪ್ಪ ಅಂತ ಹೇಳ್ಬಿಟ್ರೆ ನಿಮ್ಗೆ PM ಕಿಸಾನ್ ಯೋಜನೆ ಹಣ ಬರೋದಿಲ್ಲ. ಸೊ ಮೊದಲು ಹದಿನೇಳು ಮತ್ತು ಹದಿನೆಂಟನೇ ಕಂತಿನಲ್ಲಿ ಇದಕ್ಕೋಸ್ಕರನೇ ಹಣ ಬಂದಿರ್ಲಿಲ್ಲ ಬಹಳಷ್ಟು ಫಲಾನುಭವಿಗಳಿಗೆ. ಸುಮಾರು ಎರಡು ಕೋಟಿ ಫಲಾನುಭವಿಗಳಿಗಿಂತ ಹೆಚ್ಚಿನ ಫಲಾನುಭವಿಗಳು ಏನ್ ಮಾಡಿದ್ರು, ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಕೊಡಿ ಅಂತ ಕೇಂದ್ರ ಸರ್ಕಾರ ಹೇಳಿದ್ರು ಸಹಿತ ಮಾಡಿಸ್ಕೊಂಡಿರ್ಲಿಲ್ಲ. ಸೊ ಹೀಗಾಗಿ ಅವರಿಗೆ ಹಣ ಜಮಾ ಆಗಿರ್ಲಿಲ್ಲ. ಬಹಳಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಹಣ ಜಮಾ ಆಗಿಲ್ಲ ಸರ್, ಯಾವಾಗ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ನೀವು ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳಿಲ್ಲಪ್ಪ ಅಂದ್ರೆ ನಾವೇನ್ ಮಾಡ್ಲಿಕ್ಕೆ ಬರಲ್ಲ. ಸೊ ನಾವೇ ಖುದ್ದಾಗಿ ಡಾಕ್ಯುಮೆಂಟ್ಸ್ ಗಳನ್ನ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಚೆಕ್ ಮಾಡ್ಲಿಕ್ಕೆ ಬರೋದಿಲ್ಲ. ನೀವು ಮೊದಲು ಸರಿ ಮಾಡಿಸ್ಕೊಳ್ಬೇಕು ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ, ಆಗ ಮಾತ್ರ ನಿಮ್ಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಸೊ ಎಷ್ಟು ಕೆಲಸ ಮಾಡಿ ನಿಮ್ಗೆ ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ. ಇನ್ನು ಈ ಒಂದು PM ಕಿಸಾನ್ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಏನೇನು ಬದಲಾವಣೆ ಮಾಡಿದಾರಾ ಇಲ್ಲಿ ಕೇಂದ್ರ ಸರ್ಕಾರ ನಿನ್ನೆ ಬಜೆಟ್ ನಲ್ಲಿ, ಅಥವಾ ಯಾವಾಗ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಯಾವಾಗ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದಾರೆ ಅನ್ನುವಂಥದ್ದನ್ನ ಹೇಳೋದಾದ್ರೆ ಇದೇ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು. ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ, PM ಕಿಸಾನ್ ಯೋಜನೆ ಆ P M Kisan nineteenth instalment date ಅಂತ ಸರ್ಚ್ ಮಾಡಿದ್ರೆ ಸಾಕು. ಇದೇ ಫೆಬ್ರವರಿ ಇಪ್ಪತ್ನಾಲ್ಕು ವಾರ್ಷಿಕವಾಗಿ ಆರು ಸಾವಿರ ಹಣ ಒಬ್ಬ ರೈತರಿಗೆ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗ್ತಕ್ಕಂತಹ ಯೋಜನೆ ಅಂತ ಹೇಳ್ಬೋದು. ಸೊ ಆರು ಸಾವಿರ ವಾರ್ಷಿಕವಾಗಿ ನಿಮ್ಮ ಖಾತೆಗಳಿಗೆ, ವರ್ಷಕ್ಕೆ ಆರು ಸಾವಿರ, ನಾಲ್ಕು ತಿಂಗಳಿಗೆ ಎರಡು ಸಾವಿರ, ಟೋಟಲ್ ಈಗ ಹತ್ತೊಂಬತ್ತನೇ ಕಂತಿನ ಇದೇ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಿಮ್ಮ ಖಾತೆಗಳಿಗೆ ಬರಲಿದೆ ಅನ್ನುವಂಥದ್ದನ್ನ ನೀವು ಅಲ್ಲಿ ಡೀಟೇಲ್ಸ್ ಅನ್ನ ಗೂಗಲ್ ಅಲ್ಲಿ ನೋಡ್ಕೊಳ್ಬಹುದು. ಏನು P M Kisan nineteenth instalment date ಅಂತ ಹೇಳ್ಬಿಟ್ಟು ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡತ್ತೆ, ಆಟೋಮೆಟಿಕ್ ಮುಂದ್ಗಡೆನೆ ತೋರಿಸ್ತಾರೆ, ಅಲ್ಲಿಂದ ನೀವು ನೋಡ್ಕೊಳ್ಬಹುದು. ಇದೇ ನಿನ್ನೆ ಬಜೆಟ್ ನಲ್ಲಿ PM ಕಿಸಾನ್ ಯೋಜನೆಯಲ್ಲಿ ಹಣ ಏನ್ ಹೆಚ್ಚಳ ಮಾಡಿಲ್ಲ. ಆದ್ರೆ ಈ ಒಂದು PM ಕಿಸಾನ್ ಯೋಜನೆ ಏನಿದೆಯಲ್ಲ, ಬಿಜೆಪಿ ಸರ್ಕಾರ ಇರುವವರೆಗೂ ಕೂಡ ನಿಮ್ಗೆ ಸಿಗ್ತಾನೆ ಇರತ್ತೆ, ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಎಷ್ಟು ದಿನ ಇರತ್ತೆ ನೋಡಿ, ಎಷ್ಟು ವರ್ಷ ಇರತ್ತೆ ನೋಡಿ. ಸೊ ಅವಾಗಿನ ತನಕ ನಿಮಗೆ ಹಣ ಜಮಾ ಆಗ್ತಾನೆ ಇರತ್ತೆ. ಸೊ ಇದರಲ್ಲಿ ಏನು ಸಂಶಯವಿಲ್ಲ. ಸೊ ನೋಡಿ, ನಾನು ಇಷ್ಟು ಅಪ್ಡೇಟ್ ತಿಳಿಸ್ಕೊಡ್ಬೇಕಾಗಿತ್ತು. ಇನ್ನು ಬಜೆಟ್ ನಲ್ಲಿ ರೈತರಿಗೋಸ್ಕರ ಬಹಳಷ್ಟು ಆ ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದು, ಅದೇ ರೀತಿಯಾಗಿ ಆ ಹೆಣ್ಮಕ್ಳಿಗೂ ಕೂಡ ಮಹಿಳೆಯರಿಗೂ ಕೂಡ ಕೊಡ್ತಾ ಇದ್ದಾರೆ, ಗರ್ಭಿಣಿಯರಿಗೆ ಕೊಡ್ತಾ ಇದ್ದಾರೆ. ಗರ್ಭಿಣಿಯರಿಗೆ ಅಂತೂ ಬೆಸ್ಟ್ ಗುಡ್ ನ್ಯೂಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಸಪರೇಟ್ ಆಗಿ ವಿಡಿಯೋ ಮುಖಾಂತರ ತಿಳಿಸ್ಕೊಡೋನಿದೀನಿ. ಸೊ ಸಪರೇಟ್ ಆಗಿ ವಿಡಿಯೋನ ತಿಳಿಸ್ಕೊಟ್ಬಿಟ್ಟಿನಿ ಈಗಾಗಲೇ ನೋಡಿ, ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ವಿವರವನ್ನ ಕೊಟ್ಟಿದ್ದೀನಿ, ಅಲ್ಲಿಂದ ನೋಡ್ಕೊಂಡು ತಿಳ್ಕೊಳ್ಬಹುದು. ಸೊ ಇಷ್ಟು ಅಪ್ಡೇಟ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.